ಹಾಯ್ ಫ್ರೆಂಡ್ಸ್, ನಾನಿವತ್ತು ಒಂದು ಕಷಾಯನ ತೋರಿಸ್ತಾ ಇದ್ದೀನಿ. ನಾನು ಅದಕ್ಕೆ ತೊಗೊಂಡಿರೋದು ಅರ್ಧ ಸ್ಪೂನು ಕಾಳು ಮೆಣಸನ್ನ ಜಜ್ಜಿಟ್ಕೊಂಡಿದ್ದೀನಿ, ಮತ್ತು ಒಂದು ಇಂಚಷ್ಟು ಶುಂಠಿನ ಜಜ್ಜಿಟ್ಕೊಂಡಿದ್ದೀನಿ. ಅದಕ್ಕೆ ರಾಕ್ ಸಾಲ್ಟನ್ನ ಬಳಸ್ತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಸ್ಟವ್ ಹಚ್ಕೊಂಡಿದ್ದೀನಿ. ಒಂದು ಲೋಟದಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಸ್ವಲ್ಪ ಬಿಸಿ ಆಗಬೇಕು. ಜಜ್ಜಿಟ್ಕೊಂಡಿರುವಂತಹ ಶುಂಠಿನ ಸೇರಿಸ್ತಾ ಇದ್ದೀನಿ. ಈಗ ಶುಂಠಿ ಚೆನ್ನಾಗಿ ಕುದೀತಾ ಇದೆ. ಕಾಳುಮೆಣಸನ್ನು ಕೂಡ ಸ್ವಲ್ಪ ಕುದಿಬೇಕಾಗಿರೋದ್ರಿಂದ ಈಗ ಕಾಳುಮೆಣಸು ಪುಡಿನ ಕ್ರಷ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಅದನ್ನು ಸೇರಿಸಿದ್ದೀನಿ. ಎರಡೂ ಕೂಡ ಚೆನ್ನಾಗಿ ಕುದಿಬೇಕು ಹೊಂದ್ಕೊಂಡು. ಒಂದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಈಗ ಇದು ಚೆನ್ನಾಗಿ ಕುದ್ದಿದೆ ಮತ್ತು ಒಂದು ಒಳ್ಳೆ ಘಮನೂ ಕೂಡ ಬರ್ತಿದೆ. ಇಷ್ಟಾದರೆ ಸಾಕು ಅನಿಸುತ್ತೆ. ಈಗ ನಾನು ಆಫ್ ಮಾಡ್ಕೋತಾ ಇದ್ದೀನಿ, ಸಾಕು ಕುದ್ದಿರಷ್ಟು.
ಈಗ ಇದನ್ನು ಸೋದಿಸ್ಕೊಂಡು ಲೋಟಕ್ಕೆ ಹಾಕೊಳ್ಳೋಣ. ಈಗ ನಾನು ಸೋದ್ ಈಗ ನಾನು ಸೋದಿಸ್ಕೊಂಡಿದ್ದೀನಿ. ಸೋದಿಸ್ಕೊಂಡು ಒಂದು ಸರ್ವಿಂಗ್ ಲೋಟಕ್ಕೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನಷ್ಟು ರಾಕ್ ಸಾಲ್ಟನ್ನ ಸೇರಿಸ್ತಾ ಇದ್ದೀನಿ. ಇದು ಬಿಸಿ ಬಿಸಿಲೇ ನೀವು ಕುಡಿಬೇಕು. ಯಾಕೆಂದರೆ ಇವಾಗ ತುಂಬ ಥಂಡಿ ಹಿಮ ಬೀಳ್ತಿದೆ, ಥಂಡಿ ಆಗ್ತಿದೆ. ಇದರಿಂದ ಥಂಡಿ ಆಗೋದ್ರಿಂದ ನಿಮಗೆ ಗಂಟ್ಲು ಕಟ್ಕೊಂಡಿರೋದು ಅಥವಾ ನೆಗಡಿ ಆಗೋದು, ಗಂಟ್ಲಲ್ಲಿ ಕಿಚ್ ಕಿಚ್ ಅನ್ಸಾ ಅನಿಸ್ತಾ ಇರುತ್ತೆ. ಈ ಥರ ಸಮಸ್ಯೆಗಳು, ಅಂದರೆ ಮಾತು ವಾಯ್ಸು ಸ್ವಲ್ಪ ಹೋಗಿರುತ್ತೆ, ಮಾತಾಡೋಕೆ ಆಗದಂಗೆ ಆಗ್ತಾ ಇರುತ್ತೆ. ಇಂಥ ಸಮಸ್ಯೆಗಳಿಗೆಲ್ಲ ಇದು ಒಂದು ಒಳ್ಳೆಯ ಮೆಡಿಷನ್ ಅಂತ ಹೇಳ್ಬೋದು. ಇದನ್ನು ನೀವು ಕೂಡ ಬಿಸಿ ಇರುವಾಗೆ ಮಾಡ್ಕೊಂಡು ಕುಡಿದು, ಬಿಸಿ ಬಿಸಿಲೇ ಕುಡಿದು ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚೆಚ್ಚು ನಮಗೆ ಇದೇ ಥರ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.